Hello friends, welcome to my channel S K garden tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ವೀಳ್ಯದೆಲೆ ಬಳ್ಳಿ ಬಗ್ಗೆ ಕಂಪ್ಲೀಟೆಡ್ ಡೀಟೇಲ್ಸ್ ಕೊಡ್ತೀನಿ. ತುಂಬ ಜನ ಕ್ವಶನ್ ಕೇಳ್ತಾ ಇದ್ದಾರೆ ಈ ಮಧ್ಯೆ ನನ್ನನ್ನು, ಅಂದರೆ ಅವ್ರ ಮನೇಲಿರೋ ವೀಳ್ಯದೆಲೆ ಬಳ್ಳಿ ಸರಿಯಾಗಿ ಬೆಳೀಲಿಲ್ಲ, ಯಾವ ಥರ ಮಣ್ಣಲ್ಲಿ ನೆಡಬೇಕು, ಎಷ್ಟು ಬಿಸಿಲು ಬೇಕು, ಇದಕ್ಕೆ ಯಾವ ಥರ ನೀರು ಹಾಕಬೇಕು, ಮತ್ತು ಇದಕ್ಕೆ ಕಾಯಿಲೆ ಬಂದಾಗ ಏನು ಮಾಡಬೇಕಂತ ಮುಖ್ಯವಾಗಿ ಕೇಳಿದ್ದಾರೆ. ಅಂದರೆ ತುಂಬ ಜನ ಫೀಲ್ ಆಗ್ತಾಯಿದ್ದಾರೆ, ಎಷ್ಟೋ ಇಷ್ಟಪಟ್ಬಿಟ್ಟು ತಂದು ನೆಟ್ಟಿರ್ತಾರಲ್ಲ, ಆ ಗಿಡಗಳು ಸರಿಯಾಗಿ ಬೆಳೀದಿದ್ದಾಗ ಯಾರಿಗಾಗಲಿ ಫೀಲ್ ಆಗುತ್ತಲ್ಲ, ಅದು ಕ್ವಶನ್ ಕೇಳಿದ್ದಾರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳ್ತೀನಿ ನಿಮಗೆ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ಮಾತ್ರ ನಾನು ಹೇಳೋ ಎಲ್ಲ ಟಿಪ್ಸ್ ಅರ್ಥ ಆಗುತ್ತೆ. ನೀವು ಅಲ್ಲಲ್ಲೇ ಸ್ಕಿಪ್ ಮಾಡಿದ್ರಿ ಅಂದ್ಕೊಳ್ಳಿ, ನಾನು ಹೇಳೋ ಪಾಯಿಂಟ್ಸಲ್ಲಿ ನಿಮಗೆ ಮಿಸ್ ಆಗೋಗುತ್ತೆ. ಫ್ರೆಂಡ್ಸ್, ನೀವೇನಾದ್ರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ನೋಟಿಫಿಕೇಷನ್ ಬರುತ್ತೆ, ನನ್ನ ವೀಡಿಯೋ ಎಲ್ಲ ನೀವು ನೋಡ್ಬೋದು. ಓಕೆನಾ? ಸರಿ, ವೀಳ್ಯದೆಲೆ ಬಳ್ಳಿನ ತುಂಬ ಜನ ಏನು ಅಂದ್ಕೊಂಡಿರ್ತಾರೆ ಅಂದರೆ, ಇದು ದೊಡ್ಡ ದೊಡ್ಡ ಗಿಡ ತಂದು ನೆಡಬೇಕು, ಇಲ್ಲ ಅಂತೇಳಿದರೆ ಸರಿಯಾಗಿ ಬೆಳೆಯಲ್ಲ, ಈ ಥರ ಫೀಲ್ ಆಗ್ತಾ ಇರ್ತಾರೆ. ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಸಣ್ಣ ಸಣ್ಣ ಕಟಿಂಗಿಂದ ಕೂಡ ಈ ವೀಳ್ಯದೆಲೆ ಬಳ್ಳಿನ ತುಂಬ ಚೆನ್ನಾಗಿ ಬೆಳೆಸ್ಬೋದು. ಮಳೆಗಾಲದಲ್ಲಿ ಕಟಿಂಗ್ ನೆಡುವಂಥ ತುಂಬ ಈ ಒಳ್ಳೆ ಟೈಮ್ ಅದು. ಒಂದು ವೇಳೆ ನಿಮ್ಗೆ ಆಗದಿದ್ದರೆ ಈ ಟೈಮಲ್ಲಿ ಹೇಗೆ ನೆಡಬೇಕಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿ, ಆಯಿತಾ? ಓಕೆ, ಸರಿ. ಫಸ್ಟ್ ನಾವು ನೋಡಬೇಕಾದ್ದು ಪಾಟ್ ಸೈಜ್. ಯಾವುದೇ ಗಿಡ ಆಗಲಿ, ನಾನು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಪಾಟ್ ಸೈಜ್ ಇಂಪಾರ್ಟೆಂಟು. ಯಾವುದೇ ಗಿಡಕ್ಕಾಗಲಿ ಪಾಟ್ ಇಂಪಾರ್ಟೆಂಟ್. ಅಂದರೆ ದೊಡ್ಡ ದೊಡ್ಡ ಗಿಡಕ್ಕೆ ಸಣ್ಣ ಸಣ್ಣ ಪಾಟಲ್ಲಿ ನೆಡ್ತಾ ಇರ್ತಾರೆ ತುಂಬ ಜನ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಸಣ್ಣ ಗಿಡನ ದೊಡ್ಡ ಪಾಟಲ್ಲಿ ನೆಟ್ಬಿಡ್ತಾರೆ. ಅಂದರೆ ಅದು ಫ್ಯೂಚರಲ್ಲಿ ನಾವು ಅದನ್ನ ಚೇಂಜ್ ಮಾಡೋದು ಬೇಡ ಅಂತೇಳ್ಬಿಟ್ಟು. ಇವೆರಡೂ ಕೂಡ ರಾಂಗೇ. ಸ್ ಅದು ಸೈಜಿನ ಮೇಲೆ ನೀವು ಡಿಪೆಂಡ್ ಆಗಿ ಪಾಟನ್ನು ಯಾವ ಸೈಜಲ್ಲಿ ತೊಗೊಬೇಕು ಅಂತ. ಓಕೆನಾ? ಸರಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಸಾಯಿಲ್ ಮಿಕ್ಸ್ಚರ್. ಈ ಸಾಯಿಲ್ ಮಿಕ್ಸ್ಚರಲ್ಲಿ ಕೂಡ ತುಂಬ ಜನ ತಪ್ಪು ಮಾಡ್ತಾ ಇರ್ತಾರೆ. ಏನಂತೇಳಿದರೆ, ಈ ವೀಳ್ಯದೆಲೆ ಬಳ್ಳಿಗೆ ವೆಲ್ ಡ್ರೈನ್ ಸಾಯಿಲ್ ಅಗತ್ಯ. ಅಂದರೆ ನೀರು ಹಾಕಿದ ತಕ್ಷಣ ಕೆಳಗಡೆ ಇಳಿದು ಹೋಗಿಬಿಡ್ಬೇಕು, ಅದು ಅಲ್ಲರಲ್ಲೇ ನಿಂತಿರಬಾರ್ದು. ಕಟಿಂಗ್ ನೆಡ್ತಾ ನಾವು ಮರಳು ಮತ್ತು ಸ್ವಲ್ಪ ಮಾತ್ರ ಮಣ್ಣಲ್ಲಿ ನೆಡಬೇಕು. ಯಾವುದೇ ಕಾರಣಕ್ಕೆ ಕಟಿಂಗ್ ನೆಡ್ತಿದ್ದಾಗ ಗೊಬ್ಬರ ಹಾಕಬಾರ್ದು. ಗೊಬ್ಬರ ನೀವು ಯಾವಾಗ ಹಾಕಬೇಕಂದ್ರೆ, ಗಿಡ ಒಂದು ಸರ್ತಿ ಚೆನ್ನಾಗಿ ಬೆಳೀತಾ ಇದೆ, ಅದು ಒಂದು ಸೆಟ್ಲಾಗಿದೆ ಅಂದವಾಗ ಅದಕ್ಕೆ ಗೊಬ್ಬರ ಮಿಕ್ಸ್ ಮಾಡಬೇಕು. ಅಂದರೆ ಮಣ್ಣು, ಗೊಬ್ಬರ, ಮರಳು ಇವು ಮೂರು ಈಕ್ವಲ್ ಪೋರ್ಷನಲ್ಲಿ ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡಿ ಪಾಟಲ್ಲಿ ನಾವು ಅದು ತುಂಬಿಸಿ ಒಂದು ವಾರ ಹದಿನೈದು ದಿವಸ ಅದು ಸೆಟ್ಟಾಗಕ್ಕೆ ಬಿಟ್ಟು ಆಮೇಲೆ ಅದರಲ್ಲಿ ನಾವು ಈ ಹೊಸ ಬೇರು ಬಂದ ಗಿಡನ ನಾವು ನೆಡಬೇಕಂದ್ರೆ ಸ್ವಲ್ಪ ಬೆಳೆದ ಗಿಡನ ನೆಟ್ಟರೆ ನಮಗೆ ತುಂಬ ಚೆನ್ನಾಗಿ ಅದರಲ್ಲಿ ರಿಸಲ್ಟ್ ಬರುತ್ತೆ. ಓಕೆನಾ? ಸರಿ. ಇನ್ನೊಂದು ಕೆಲವ್ರು ಏನು ತಪ್ಪು ಮಾಡ್ತಾರೆ ಗೊತ್ತಾ, ದೊಡ್ಡ ದೊಡ್ಡ ಪಾಟ್ ತಗೊಂಡಿರ್ತಾರೆ, ಈ ಥರ ಸ್ವಲ್ಪ ಮಣ್ಣಲ್ಲಿ ನೆಟ್ಟಿರ್ತಾರೆ. ಈ ಥರ ನೆಟ್ಟವಾಗ ಯಾವುದೇ ಥರದ ಗಿಡಗಳಾಗಲಿ ಅದರಲ್ಲಿ ಬೆಳವಣಿಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ, ಕಮ್ಮಿನೇ ಬರುತ್ತೆ. ಓಕೆ.
ನೆಕ್ಸ್ಟು ಆಮೇಲೆ ಇನ್ನೊಂದು ಪಾಯಿಂಟ್ ಏನಂದರೆ ವಾಟ್ರಿಂಗ್. ಈ ವಾ ನೀರು ಹಾಕೋ ಕ್ರಮ ಕೂಡ ಕರೆಕ್ಟಾಗಿರಬೇಕು. ಅಂದರೆ ಕ್ರಮ ಪದ್ಧತಿಯಲ್ಲೇ ಹಾಕಬೇಕು. ಒಂದು ಕೆಲವ್ರು ಏನು ಮಾಡ್ತಾರೆ ಅಂದರೆ ನೀರು ಹಾಕ್ತಾ ಫುಲ್ ಹಾಕ್ಬಿಡ್ತಾರೆ, ಅದು ತುಂಬಿ ಹರಿತಾ ಇರಬೇಕು. ಹಾಕಲಿಲ್ಲ ಅಂದರೆ ಎರಡು ದಿವಸ ಹಾಕೋಕ್ಕೆ ಹೋಗಲ್ಲ. ಇದೆರಡು ತಪ್ಪೇ. ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀರು ಹಾಕಿ. ಅಂದರೆ ಮಣ್ಣು ಒಣಗಿದಾಗ ಒಣಗಿತ ಅನಿಸ್ದವಾಗಲೇ ಅದಕ್ಕೆ ನೀರು ಹಾಕಬೇಕು. ಇನ್ನೊಂದು ಪಾಯಿಂಟ್ ಏನಂದರೆ ಸನ್ಲೈಟ್. ಇದು ಕೂಡ ನನ್ನ ಕ್ವಶನಲ್ಲಿ ಕೇಳಿದ್ದು, ಇದು ಇಂಪಾರ್ಟೆಂಟ್. ನಮ್ಮ ಮನೇಲಿ ಬಿಸಿಲು ಬರಲ್ಲ, ಈ ಗಿಡ ನೆಡ್ಬೋದಾ? ನಮ್ಮ ಮನೇಲಿ ಫುಲ್ ಬಿಸಿಲು ಬರ್ತಾಯಿದೆ, ಈ ಗಿಡ ಇಡ್ಬೋದಾ ಅಂತ. ಫ್ರೆಂಡ್ಸ್, ಈ ವೀಳ್ಯದೆಲೆ ಬಳ್ಳಿಗೆ ಜಾಸ್ತಿ ಬಿಸಿಲು ಬೇಡ, ಎರಡು ಗಂಟೆ ಬಿಸಿಲು ಸಾಕಾಗುತ್ತೆ. ಅಂದರೆ ಸ್ವಲ್ಪ ಶೇಡು ಇದಿರುತ್ತಲ್ಲ, ನೆರಳು ಪ್ರದೇಶದಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಬಾಲ್ಕನಿಲೆಲ್ಲ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಈ ಗಿಡಕ್ಕೆ ಸಪೋರ್ಟ್ ಸಪೋರ್ಟ್ ಕೂಡ ತುಂಬ ಇಂಪಾರ್ಟೆಂಟ್. ಈ ವೀಳ್ಯದೆಲೆ ಬಳ್ಳಿಗೆ ನಾವು ಗುಲಾಬಿ ಗಿಡ ನೆಟ್ಟಂಗೆ ಬದನೆ ಗಿಡ ನೆಟ್ಟಂಗೆ ನೆಟ್ಟರೆ ಆಗಲ್ಲ. ಸಣ್ಣ ಕಟಿಂಗ್ ಬೇಕಾದರೆ ಸಪೋರ್ಟ್ ಇಲ್ಲದಿದ್ದರೆ ಬೆಳೆಯುತ್ತೆ. ಅದೇ ಸ್ವಲ್ಪ ಬಳ್ಳಿ ಬೆಳೆದ್ರ ಮೇಲೆ ನೀವು ಅದು ಸಪೋರ್ಟ್ ಕೊಡಲಿಲ್ಲ ಅಂದ್ಕೊಳ್ಳಿ, ಆ ಕಡೆ ಈ ಕಡೆ ಬಿದ್ದುಬಿಟ್ಟು ಆ ಗಿಡ ಸರಿಯಾಗಿ ಬೆಳವಣಿಗೆ ಆಗಲ್ಲ. ಈ ವೀಳ್ಯದೆಲೆ ಬಳ್ಳಿ ಅನ್ನೋದು ಬೇಸಿಕ್ ನಮಗೆ ಈಸಿಲಿ ಹೇಳಬೇಕಂತೇಳಿದರೆ ಮನಿ ಪ್ಲ್ಯಾಂಟ್ ಥರನೇ ಇದು ಅಂತ ಕೂಡ. ಮನಿ ಪ್ಲ್ಯಾಂಟಿಗೆ ನಾವು ಹೇಗೆ ಸಪೋರ್ಟ್ ಕೊಡ್ತೀವೋ ಇದಕ್ಕೂ ಕೂಡ ಸಪೋರ್ಟ್ ಕೊಡಬೇಕಂದ್ರೆ ನೋಡಿ, ಪ್ರತಿ ಎಲೆ ಪಕ್ಕದಲ್ಲಿ ಈ ಥರ ಬೇರು ಬರುತ್ತೆ. ಆ ಬೇರು ಸಪೋರ್ಟ್ ಸಿಕ್ಕಿದ್ರೆ ಮಾತ್ರ ನಮಗೆ ದೊಡ್ಡ ದೊಡ್ಡ ವೀಳ್ಯದೆಲೆ ಬರುತ್ತೆ, ಇಲ್ಲ ಅಂದರೆ ಪುಟ್ಟ ಪುಟಾಣಿದೆ ವೀಳ್ಯದೆಲೆ ಬರ್ತಾ ಇರುತ್ತೆ. ಇದಕ್ಕೆ ನೋಡಿ ನಾನು ನಿಮಗೆ ಇದು ತೋರಿಸ್ತಾ ಇದ್ದೀನಿ. ಅಂದರೆ ಇದಕ್ಕೆ ಸಪೋ ಇದು ನರ್ಸರಿಲೆಲ್ಲ ಸಿಕ್ಕುತ್ತೆ. ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡಿದ್ದೆ, ಇದನ್ನು ಹೇಗೆ ಮಾಡೋದು ಅಂತ. ಅಂದರೆ ಈ ತೆಂಗಿನ ನಾರ್ಸಿ ಇದಿರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಹೇಗೆ ಮಾಡೋದು ಅಂತ ಹೇಳಿದ್ದೀನಿ. ಇಲ್ಲ ಅಂತೇಳಿದ್ರೆ ನಿಮ್ಮ ಮನೇಲೇ ನಾವು ದೊಡ್ಡ ದೊಡ್ಡ ಮರ ಯಾವ್ದಾದ್ರು ಇದ್ದರೆ, ಅಂದರೆ ಈ ಥರ ಮಾ ತೆಂಗಿನ ಮರ ಆಗಿರ್ಬೋದು, ಇಲ್ಲ ಬೇರೆ ಯಾವ್ದಾದ್ರು ಇದಾಗಿರ್ಬೋದು, ಅದಕ್ಕೆ ಸಪೋರ್ಟ್ ಕೊಟ್ಟರು ಕೂಡ ಈ ಥರ ಹಿಡ್ಕೊಂಡು ಹತ್ತುತ್ತೆ. ಅಂದರೆ ನಮಗೆ ಪೀಟ್ ಮಾಸ್ ಸಿಕ್ಕಲಿಲ್ಲ ಅಂದರೆ, ಅಂದರೆ ಪೀಟ್ ಮಾಸ್ ಅಂತ ಹೇಳಿದರೆ ಮಾಸ್ಟಿಕ್ ಅಂತಾರಲ್ಲ, ಅದು ಸಿಕ್ತಿದ್ದಾಗ ಈ ಥರದ್ದು ಏನಾದ್ರು ಇದು ಮಾಡ್ಬೋದು. ಆದರೆ ಈಸಿಲಿ ಅದು ಸಿಕ್ಕುತ್ತೆ ನಮ್ಗೆ, ಇಲ್ಲಾಂದರೆ ನಾವು ಮನೇಲೂ ಮಾಡ್ಕೊಬೋದು. ಅದ್ರ ಬಗ್ಗೆ ನಿಮಗೆ ವೀಡಿಯೋ ಮಾಡಿದ್ದಿದೆ, ನಾನು ಲಿಂಕ್ ಕೊಡ್ತೀನಿ, ಒಂದು ಸರ್ತಿ ನೋಡಿ. ಗೋಡೆ ಮೇಲೆ ಕೂಡ ಈಸಿಯಾಗಿ ಹಿಡ್ಕೊಂಡು ಹೋಗುವಂಥ ಗಿಡ ಇದು. ಅಂದರೆ ನಾವು ನೀರು ಹಾಕ್ತಾ ಸ್ವಲ್ಪ ಅದಕ್ಕೆ ಅದ್ರ ಮೇಲೆಲ್ಲ ನೀರು ಹಾಕ್ತಾ ಇರಬೇಕು. ಆಮೇಲೆ ನೆಕ್ಸ್ಟು ಊರ ಕಡೆ ಎಲ್ಲ, ಹಳ್ಳಿ ಕಡೆಯಲ್ಲೆಲ್ಲ ಈ ಥರ ನೆಲದ ಮೇಲೆ ಹಬ್ಕೊಂಡು ಹೋಗ್ತಾ ಇರತ್ತೆ. ನಮ್ಮ ಪಾಟಲ್ಲೂ ಕೂಡ ಒಂದು ಸರ್ತಿ ಅದು ಸರಿಯಾಗಿ ಕರೆಕ್ಟಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಈ ಥರ ಕೆಳಗಡೆ ಚಿಗುರು ಇದಾಗಿಬಿಟ್ಟು ಕೆಳಗಡೆ ಎಲ್ಲ ಹಬ್ಬಿರುತ್ತೆ. ಅದಕ್ಕೆ ನಾವು ಮೇಲ್ಗಡೆ ಸಪೋರ್ಟ್ ಕೊಡ್ತಾ ಇರಬೇಕು. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ ಇದಕ್ಕೆ ಬರೋ ಕಾಯಿಲೆಗಳು ತುಂಬ ಜಾಸ್ತಿ ಕಾಯಿಲೆ ಬರ್ತದೆ. ಅಂದರೆ ಅಫಿಡ್ಸ್ ಆಗಲಿ ಮಿಲಿಬಗ್ಸ್ ಆಗಲಿ ಬರ್ತಾ ಇರುತ್ತೆ. ಈ ಅಫಿಡ್ಸ್ ಬಂದಾಗ ಏನು ಮಾಡಬೇಕಂದ್ರೆ ಒಂದು ಲೀಟ್ರು ಉಗುರು ಬೆಚ್ಚಗೆ ನೀರಿಗೆ ಒಂಚೂರು ಡಿಟರ್ಜೆಂಟ್ ಪೌಡ್ರು, ಒಂಚೂರು ಯಾವ್ದಾರು ಎಣ್ಣೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಸ್ಪ್ರೇ ಮಾಡಿಬಿಟ್ರೆ ಅದರಲ್ಲಿ ಬರೋ ಇದೆಲ್ಲ ಸಹ ನೈಂಟಿ ಪರ್ಸೆಂಟ್ ಡಿಸೀಸ್ ಎಲ್ಲ ಕಮ್ಮಿ ಆಗುತ್ತೆ. ಇಲ್ಲ ಅಂದರೆ ಕೈಬೇವಿನ ಎಣ್ಣೆ ಕೂಡ ನೀವು ಸ್ಪ್ರೇ ಮಾಡ್ತಾ ಇರ್ಬೋದು, ತೊಂದರೆ ಏನಿಲ್ಲ, ಯಾವುದೇ ಥರದ್ದು ಪ್ರಾಬ್ಲಮ್ ಇರಲ್ಲ.
ಆಮೇಲೆ ಈ ವೀಳ್ಯದೆಲೆ ಬಳ್ಳಿ ನಮಗೆ ಹ್ಯಾಂಗಿಂಗ್ ಪಾಟಲ್ಲಿ ಕೂಡ ಬೆಳೆಸ್ಕೊಳ್ಳೋಕ್ಕೆ ತುಂಬ ಒಳ್ಳೆಯ ಅನುಕೂಲವಾದ ಗಿಡ ಇದು. ಅಂದರೆ ಕೆಲವರಿಗೆಲ್ಲ ಬಾಲ್ಕನಿಯಲ್ಲಿ ಇರುತ್ತಲ್ಲ, ಅಪಾರ್ಟ್ಮೆಂಟಲ್ಲಿ ಬೆಳೆಸ್ಕೊ ಇರೋರು ಅಂಥವರು ಈ ಥರ ಹ್ಯಾಂಗಿಂಗ್ ಪಾಟಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಶೇಡ್ ಇರೋ, ಅಂದರೆ ನೆರಳು ಬರೋ ಪ್ರದೇಶದಲ್ಲಿ ನೀವು ನೇತು ಹಾಕಿದರೆ ತುಂಬ ಚೆನ್ನಾಗಿ ಬ ಅದು ಬೆಳೆಯುತ್ತೆ. ಅಂದರೆ ಕೆಳಗಡೆ ಅದು ನೇತಾಡ್ತಿರುತ್ತಲ್ಲ, ಚೆನ್ನಾಗೇ ಬರುತ್ತೆ. ಆಮೇಲೆ ನಿಮಗೆ ಸಪೋರ್ಟ್ ಕೊಡೋಕ್ಕಾಗಲಿಲ್ಲ ಅಂದರೆ ಕೆಲವು ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ಹಗ್ಗ ಕಟ್ಟಿ ಬಿಟ್ಟಿರ್ತೀವಿ ನಾವು. ಹಗ್ಗ ಕಟ್ಟಿದವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ಟ್ರಾಂಗಾಗಿದ್ದ ಹಗ್ಗ ತಗೊಳ್ಳಿ. ಅಂದರೆ ಗಾಳಿಗೆ ಬಿಸಿಲಿಗೆಲ್ಲ ಇದಾಗಲಾರ್ದಿದ್ದಂಗೆ, ಅದು ಅಲ್ಲಾಡ್ದಿದ್ದಂಗೆ ಗಟ್ಟಿ ಸ್ಟ್ರಾಂಗಾಗಿ ಕಟ್ಟಿದರೆ ಈ ಥರ ಹಿಡ್ಕೊಂಡು ಹಬ್ಬುತ್ತೆ. ಅದರ ಒಂದು ಪ್ರಾಬ್ಲಮ್ ಏನಂತೇಳಿದರೆ, ಈ ಬಿಸಿಲು ಗಾಳಿ ಬಿಸಿ, ಈ ಬೇಸಿಗೆಯಲ್ಲಿ ಬಿಸಿ ಗಾಳಿ ಬೀಸ್ತಿರತ್ತೆ ನೋಡಿ, ಅಂಥ ಟೈಮಲ್ಲಿ ಈ ಥರ ಹಗ್ಗ ಕಟ್ಟಿದವಾಗ ಅದು ಆ ಗಿಡ ಅದು ಎಲೆಗಳೆಲ್ಲ ಸ್ವಲ್ಪ ಒಣಗ್ದಂಗೆ ಆಗುತ್ತೆ. ತುಂಬ ಜನ ಕ್ವಶನಲ್ಲಿ ಕೂಡ ಇದೇ ಮುಖ್ಯ. ನಾನು ನಿಮ್ಗೆ ಇಷ್ಟಕ್ಕೂ ಮುಂಚೆ ಸ್ಟಾರ್ಟಿಂಗಲ್ಲಿ ಒಂದು ಹೇಳಿದ್ದೆ ಪಾಯಿಂಟ್ ಏನಂತೇಳಿದರೆ, ಬೇಸಿಗೆಯಲ್ಲಿ ಕಟಿಂಗ್ ಹೇಗೆ ನೆಡ್ಬೋದು ಅಂತ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಮಳೆಗಾಲದಲ್ಲಿ ಅನುಕೂಲ ಇಲ್ಲ, ಈಗಲೇ ನಿಮಗೆ ಸಿಕ್ಕಿದೆ ಅಂದರೆ ಅದನ್ನು ತೊಗೊಂಬಂದ್ಬಿಟ್ಟು ನೀರಲ್ಲಿಡಿ. ನೀರಲ್ಲಿಟ್ಟರೂ ಕೂಡ ಈ ಮನಿ ಪ್ಲ್ಯಾಂಟ್ ಥರನೇ ನಮಗೆ ಈ ವೀಳ್ಯದೆಲೆ ಬಳ್ಳಿ ಕೂಡ ತುಂಬ ಚೆನ್ನಾಗಿ ಬೇರು ಬರುತ್ತೆ. ಅಂದರೆ ಬೇರು ಬರೋ ತನಕ ಮಾತ್ರ ನೀರಲ್ಲಿಡಬೇಕು. ನೀರನ್ನು ಎರಡು ದಿವ್ಸಕ್ಕೆ ಒಂದು ಸರ್ತಿ ಚೇಂಜ್ ಮಾಡ್ತಾಯಿದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ಬೇರು ಬರುತ್ತೆ. ಬೇರು ಬಂದಂಥ ಗಿಡನ ಈ ಥರ ಒಂದು ಸಣ್ಣ ಪಾಟಲ್ಲಿ ಹಾಕಿ ಸ್ವಲ್ಪ ಮಣ್ಣು ಹಾಕಿ ನೆಟ್ಟರೆ ಅದು ಚೆನ್ನಾಗಿ ಸೆಟ್ಟಾಗುತ್ತೆ. ಸೆಟ್ಟಾದ್ರ ಮೇಲೆ ಅದು ಈ ಥರ ಬೆಳೀತು ನೋಡಿ. ಈ ಥರ ಬೆಳೆದವಾಗ ಅದನ್ನು ದೊಡ್ಡ ಪಾಟಲ್ಲಿ ಹಾಕಿ ನೀವು ದೊಡ್ಡ ಪಾಟಲ್ಲಿ ಹಾಕಿಬಿಟ್ಟು ಅದು ಬೇಕಾದ ಜಾಗದಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಇದು ನೋಡ್ಕೊತಾ ಇದ್ದರೆ ಅದು ನಿಮ್ಗೆ ಒಳ್ಳೆ ಚೆನ್ನಾಗಿ ಬೆಳೆಯುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಪ್ರೂನಿಂಗ್. ಈ ವೀಳ್ಯದೆಲೆ ಬಳ್ಳಿ ಕೂಡ ಪ್ರೂನಿಂಗ್ ತುಂಬ ಇಂಪಾರ್ಟೆಂಟು. ಅದು ಹೇಗಂದ್ರೆ ಹಾಗೆ ಬೆಳೆಸ್ಕೊಂಡು ಬ ಒಂದೇ ಬಳ್ಳಿ ಥರ ಬಿಟ್ಬಿಟ್ರೆ ಅಂದರೆ ನಿಮಗೆ ಜಾಸ್ತಿ ಎಲೆಗಳು ಬರಲ್ಲ. ಸ್ವಲ್ಪ ನೀವು ಅದನ್ನ ಕಟ್ ಮಾಡ್ತಾಯಿದ್ರೆ ಅದು ಬುಷಿಯಾಗಿ ಬೆಳೆದ್ಬಿಟ್ಟು ತುಂಬ ಎಲೆ, ದೊಡ್ಡ ದೊಡ್ಡ ಎಲೆ ಬರುತ್ತೆ ನಿಮಗೆ. ಓಕೆನಾ? ಸರಿ. ಆಮೇಲೆ ಇನ್ನೊಂದು ಈಸಿಯಾಗಿ ನಿಮ್ಗೊಂದು ಫರ್ಟಿಲೈಸರ್ ಹೇಳ್ತೀನಿ. ಇದಕ್ಕೆ ಯಾವ ಥರ ಫರ್ಟಿಲೈಸರ್ ಹಾಕಬೇಕಂತ ತುಂಬ ಜನ ಕೇಳಿದ್ದಾರೆ. ಫ್ರೆಂಡ್ಸ್, ಇದಕ್ಕೆ ಕಾಫಿ ಪುಡಿ ಫರ್ಟಿಲೈಸರ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದರೆ ನಮ್ಮ ಹತ್ರ ಇನ್ಸ್ಟಾ ಇದು ಫಿಲ್ಟರ್ ಕಾಫಿ ಪುಡಿ ಆಗಿರ್ಬೋದು, ಇನ್ಸ್ಟಂಟ್ ಕಾಫಿ ಪುಡಿ ಅದು ಯಾವುದೇ ಆಗಲಿ, ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಒಂದು ದಿವಸ ಆದ್ರ ಮೇಲೆ ಇದಕ್ಕೆ ಸ್ಪ್ರೇ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನಾನು ಏನು ಹೇಳ್ತಿದ್ದೀನಿ ಅಂದರೆ ಇಲ್ಲಿ ನೈಟ್ರೋಜನ್ ಜಾಸ್ತಿ ಇರೋ ಯಾವುದೇ ಫರ್ಟಿಲೈಸರ್ ಕೂಡ ಈ ವೀಳ್ಯದೆಲೆಗೆ ತುಂಬ ಚೆನ್ನಾಗಿ ಬರುತ್ತೆ. ಇವೆಲ್ಲ ನೀವು ಮಾಡಿ ಜಾಗ್ರತೆ ತೊಗೊಂಡ್ರೆ ನಿಮ್ಮ ಮನೇಲಿ ಕೂಡ ವೀಳ್ಯದೆಲೆ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಎಲೆಯಲ್ಲಿ ಬುಷಿಯಾಗಿ ಬೆಳೆಯುತ್ತೆ, ಯಾವುದೇ ಥರದ ಡೌಟ್ ಇಲ್ಲ. ತುಂಬ ಜನ ಹೇಳಿ ಏನು ಹೇಳಿದ್ದಾರೆ ಅಂದರೆ, ಮೊನ್ನೆ ಒಬ್ಬರು ಕಾಮೆಂಟ್ ಮಾಡಿದ್ರು, ಅಕ್ಕ ನೀವು ಹೇಳ್ದಂಗೆ ಮಾಡಿದ್ದೀನಿ ಆದರೂ ಕೂಡ ಗಿಡ ಸತ್ತೋಯ್ತು ಅಂದಾಗ. ಒಂದೊಂದು ಸರ್ತಿ ಯಾವುದೇ ರೀಸನ್ ಇಲ್ಲದೆ ಕೂಡ ಗಿಡ ಸತ್ತೋಗುತ್ತೆ, ಅದ್ರ ಬಗ್ಗೆ ಏನು ಆಲೋಚನೆ ಮಾಡೋದು ಬೇಡ, ಮತ್ತು ಪುನಃ ತಂದು ನೆಟ್ಕೊಂಡ್ರೆ ಆಯಿತು. ಓಕೆನಾ? ಇದು ಫ್ರೆಂಡ್ಸ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಬಾಯ್ ಬಾಯ್.